ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯವರು ಎರಡು ಸಾರಿ ಸೋಲೋದ್ರ ಮೂಲಕ ಗೆದ್ದಿದ್ದಾರೆ ಅನ್ನೋದ್ರ ಮೂಲಕ ಹೇಳಿದ್ದಾರೆ. ಅಂದ್ರೆ ಪರಿಶ್ರಮದ ಹಿಂದೆ ನಂತರ ಫಲ ಸಿಗುತ್ತೆ ಅನ್ನೋದೊಂದು ಸಾಂಕೇತಿಕವಾಗಿ ಅವ್ರು ಹೇಳಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ತಡವಾಗಿ ಬಂದೆ, ಯಾವುದೋ ಒಂದು ಪರ್ಸನಲ್ ಕಾರ್ಯಕ್ರಮಕ್ಕೆ ಹೋಗಿ ಲೇಟಾಗಿ ಬಂದೆ. ತುಂಬಾ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಆದ ಸಹೋದ್ಯೋಗಿ ಮಿತ್ರರು, ತುಂಬಾ ಪತ್ರಕರ್ತರು, ಹಿರಿಯರು ಎಲ್ಲರೂ ಚೆನ್ನಾಗಿ ಮಾತಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಹಾಗಾಗಿ ನಾನು ಸುಮಾರು ಒಂದು ಸಿದ್ಧತೆ ಮಾಡ್ಕೊಂಡಿದ್ದೆ ವಿಚಾರ ಮುಗಿಸೋದಕ್ಕೆ. ಬಟ್ ಈಗೆಲ್ಲ ಮುಗಿದೋಗಿರೋ ಅಧ್ಯಕ್ಷೀಯ ಭಾಷಣ ಆಗಿರೋದ್ರಿಂದ ಮತ್ತೆ ಆ ವಿಷಯನ ನಾನು ಮುಟ್ಟೋದಕ್ಕೆ ಹೋಗಲ್ಲ. ನನ್ನ ಕೋರಿಕೆ ಒಂದೇ ಏನು ಅಂದ್ರೆ, ಈಗ ನಮಗೆ ತುಂಬಾ ಸುದ್ದಿಗಳು ಬಂದು ಮೊಬೈಲ್ ಬೀಳ್ತಾ ಇದ್ದಾವೆ. ಸುದ್ದಿಗಳು ನಮಗೆ ಕೊರತೆ ಇಲ್ಲ. ನಮಗೆ ರಿಪೋರ್ಟರ್ಗಳಾಗ್ಲಿ, ನಮಗೆ ಫೋಟೋಗ್ರಾಫರ್ ಆಗಲಿ, ಅಥವಾ ಸ್ಟ್ರಿಂಜರ್ಗಳಾಗ್ಲಿ, ತುಂಬಾ ನಮಗೆ ಸುದ್ದಿ ತಂದ್ಕೊಡೋ ವರದಿಗಾರರಾಗ್ಲಿ ಬೇಕಾಗಿಲ್ಲ. ನಮ್ಮ ಮೊಬೈಲ್ ತೆಗೆದ್ರೆ ಸಾವಿರಾರು ಸುದ್ದಿಗಳು ತುಂಬಿರ್ತದೆ. ಆ ಸುದ್ದಿಗಳಲ್ಲಿ ಯಾವುದು ನಿಜವಾದ ಸುದ್ದಿ ಅಂತ ಪತ್ತೆ ಮಾಡೋದಿದೆಯಲ್ಲ, ಅದು ನಮ್ಮ ಈಗಿನ ಸವಾಲು, ನನ್ನ ಅನಿಸಿಕೆ ಹೇಳೋದಾದ್ರೆ. ಹಾಗೆ ನಮ್ಮಲ್ಲಿ ಈಗ ಒಂದು ಕಾರ್ಯಕ್ರಮ ಅಂದ್ರೆ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಜನ ಪತ್ರಕರ್ತರಿರ್ತಾರೆ. ಇದರಲ್ಲಿ ನಿಜವಾದ ಪತ್ರಕರ್ತರು ಯಾರು ಅಂತ ಪತ್ತೆ ಮಾಡೋದು ಕೂಡ ಒಂದು ದೊಡ್ಡ ಸವಾಲಾಗಿದೆ. ಯಾಕೆಂದ್ರೆ ಈಗ ಏನೂ ಓದ್ಲಾರ್ದೇ ಇರೋ, ಬರೆಯಕ್ ಬರ್ದೇ ಇರೋರು ಕೂಡ ಮೈಕ್ ಹಿಡ್ಕೊಂಡು ಅವರು ಕೂಡ ಪತ್ರಕರ್ತರು ಅಂತ ಇದ್ದಾರೆ. ತುಂಬಾ ಚೆನ್ನಾಗಿ ಪ್ರೊಫೆಷನಲ್ ಆಗಿ ಶಾಸ್ತ್ರೀಯವಾಗಿ ಓದ್ಕೊಂಡು ವೃತ್ತಿಪರವಾಗಿ ಕೆಲಸ ಮಾಡುವಂತ ಹಿರಿಯ ಪತ್ರಕರ್ತರು, ಅದನ್ನೇ ಬದು ಅದನ್ನೇ ನಂಬಿಕೊಂಡು ಬದುಕಿರುವಂತ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡುವಂತ ಪತ್ರಕರ್ತರು ಪತ್ರಕರ್ತರೇ. ಆದ್ರೆ ಜನಸಾಮಾನ್ಯರಿಗೆ ಅಥವಾ ರಾಜಕಾರಣಿಗಳಿಗಾಗ್ಲಿ, ಸಮಾಜ ಸೇವಕರಿಗಾಗ್ಲಿ, ಅಂದ್ರೆ ಸಾರ್ವಜನಿಕ ಜೀವನದಲ್ಲಿರೋರಿಗೆ ಯಾರು ಪತ್ರಕರ್ತರು ಅಂತ ಗುರುತಿಸೋದು ಹೇಗೆ? ಅವ್ರನ್ನ ಯಾರು ಹೆಂಗೆ ಹೆಂಗೆ ಪತ್ತೆ ಮಾಡಿದ್ರೆ? ನಮ್ಗೊಂದು ಮಾನದಂಡ ಇಲ್ಲ, ಅವ್ರನ್ನ ನೇರವಾಗಿ ಕೇಳಂಗೂ ಇಲ್ಲ, ಎಲ್ಲಿ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಪದೇ ನೀವು ಪತ್ರಕರ್ತರನ್ರಿ ಅಂದ್ರೆ ಅವರೆಲ್ಲ ಬೇಜಾರು ಮಾಡ್ಕೊಂಡ್ಬಿಡ್ತಾರ ಅಂತ ಅವ್ರು ಕೇಳಂಗೂ ಇಲ್ಲ. ಈ ತರ ಸನ್ನಿವೇಶ ಇದ್ದೀವಿ. ಇದೆಲ್ಲದರ ನಡುವೆ ಈ ಓದುಗರು, ನಮ್ಮ ಕೇಳುಗರು, ನೋಡುಗರ ಬಗ್ಗೆ ಮಾತಾಡೋದು ನಮ್ಮ ಚೆನ್ನಾಗಿ ಹೇಳಿದ್ರು. ಅಂದ್ರೆ ಅವರು ಕೂಡ ಗೊಂದಲದಲ್ಲಿದ್ದಾರೆ ಅಂತ. ಬದಲಾದ ಸನ್ನಿವೇಶ ತಕ್ಕಂತೆ ಹೊಸ ಹೊಸ ಟೆಕ್ನಾಲಜಿ ಬರ್ತದೆ, ಆ ಟೆಕ್ನಾಲಜಿ ಹಿಂದೆ ಓಡ್ತಾ ಇದೀವಿ. ಅಂದ್ರೆ ಮಾಹಿತಿಯನ್ನ ಬೇಗ ಕೊಡಬೇಕು, ಮಾಹಿತಿಯನ್ನ ಎಷ್ಟು ಫಾಸ್ಟ್ ಆಗಿ ಕೊಡ್ತೀವೋ ಅಷ್ಟು ಸಕ್ಸಸ್ ಆಗ್ತೀವಿ ಅಂತ ನಾವು ಅನ್ಕೊಂಡಿದ್ವಿ. ನನ್ನ ಅಭಿಪ್ರಾಯ ಏನಂದ್ರೆ, ಮಾಹಿತಿಯನ್ನ ಎಷ್ಟು ವಿಶ್ವಾಸಾರ್ಹತೆಯಲ್ಲಿ ಕೊಡ್ತೀವೋ ಅಷ್ಟು ಸಕ್ಸಸ್ ಆಗ್ತೀವಿ ಅಂತ ನಾವು ಅನ್ಕೊಂಡಿದ್ವಿ. ಮಾಹಿತಿ ಎಲ್ಲಿವರೆಗೆ ಫಾಸ್ಟಾಗಿ ಕೊಡ್ತೀವೋ, ವಿಶ್ವಾಸಾರ್ಹತೆ ಕೊಡ್ತೀವೋ ಅಲ್ಲಿವರೆಗೂ ಪತ್ರಿಕೋದ್ಯಮ ಮಾಧ್ಯಮ ಉಳ್ಕೊಳ್ಳುತ್ತೆ, ಬೆಳ್ಕೊಳ್ಳುತ್ತೆ. ನಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾತ್ರ ಅಲ್ಲ, ಮುಂದಿನ ಯಾವುದೇ ತಂತ್ರಜ್ಞಾನ ಬಂದರೂ ಕೂಡ ನಮ್ಮ ವೃತ್ತಿ ಮತ್ತು ನಮ್ಮ ಕೆಲಸ ಉಳ್ಕೊಳ್ಳುತ್ತೆ, ನಮ್ಮ ಕ್ಷೇತ್ರ ಗಟ್ಟಿಯಾಗುತ್ತೆ, ನಮ್ಮ ನಿಮ್ಮ.
ಎಲ್ರಿಗೂ ಅದು ಅನ್ನ ಕೊಡುತ್ತೆ ಅನ್ನೋ ನಂಬಿಕೆಯಿಂದ ನಾನಿವತ್ತು ನನ್ನ ಅಭಿಪ್ರಾಯ.
ಜ್ಯೋತಿ ಸೂರ್ಯ, ಚಿತ್ರದುರ್ಗ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಗೌಡಿಗೆರೆ ಅವರ ಸಂಪಾದಕತ್ವದಲ್ಲಿ ಬರ್ತಾ ಇರುವಂತಹ ಪತ್ರಿಕೆ ದಿನಚರಿ ಕ್ಯಾಲೆಂಡರ್, ಅದರ ಬಿಡುಗಡೆಯ ಕಾರ್ಯಕ್ರಮ.